ಯವ್ವ ಯವ್ವ, ಊರೂರು ಬಿಸ್ಲಾಗ ಈ ಗೌಡನ ಮಾತು ಕೇಳಿ ಸುಣ್ಣದ ಬಟ್ಟಿಗೆ ತಂದು ಹಚ್ಚಾನ. ನನಗೆ ಸುಣ್ಣ ಒಳಗೆ ಹಾಕಿ ಹಾಕಿ ಸುಟ್ಟು ಸುಟ್ಟು ಹೆಂಗ್ ತೆಗಿಬೇಕು ಅನ್ನೋದ ಗೊತ್ತಾಗವಲ್ತು ನೋಡ್. ಸುಣ್ಣದ ಬಟ್ಟಿಗೆ ತೊಗೊಂಬಂದ್ ತುರ್ಕ್ಯಾನ ನೋಡ್ ನನಗೀಗ. ಇವ್ನು ಇಲ್ಲಿಂದ ಹೋಗಿ ಅಲ್ಲಿಂದ ಎತ್ತು ಹಾಕು, ಮತ್ತೆ ಚಂದ ರೆಡಿಯಾಗಿ ಬಾ, ಇಂಥದ್ದು ಉಟ್ಕೋ ಅಂಥದ್ದು ಉಟ್ಕೋ ಅಂತ. ನೀವು ಹೆಂಗೆ ಎತ್ಕೊಂಡು ಹೋಗಿ ಹಾಕ್ಲಿ ನೋಡ್, ನಾನು ಎತ್ಕೊಂಡು ಹೆಂಗೆ ಹಾಕ್ಲಿ? ಬಡ್ಗಿ ಮೇಲೆ ಬಿದ್ದು ಇದ್ರ ಮುಗ್ದ ಹೋತ್, ಹಲ್ಲ ಬಾಯಾಗಿನ ಹಲ್ಲ ಬಕ್ ಅಂದ್ ಬಿಡ್ತಾವು. ಸುಣ್ಣ ಹಾಕ್ಯಾನು ನೋಡ್ಕೊಂತ ಕುಂದ್ರು ಅಂದ. ನಾ ಸುಣ್ಣನ ಹಾಕ್ ಅನ್ನಕತ್ತೇನ ಅಂತ ಮಾಡೇನಿ. ಸುಣ್ಣದ ಬಟ್ಟಿ ಕಡೆ ಕುಂದ್ರು ಅಂದ. ಏನ ಎದಕ್ ಕರ್ಕೊಂಡ್ ಬಂದಿದ್ದಾನೋ ಇಲ್ಲ, ಏನ್ ಗೊತ್ತಾಗವಲ್ತಲ್ಲ ನನಗ. ಸುಣ್ಣದ ಬಟ್ಟಿ ಕಡೆ ಬಾ, ಸುಣ್ಣದ ಬಟ್ಟಿ ಕಡೆ ಬಾ ಅಂತಾನ. ಇದ ಸುಣ್ಣದ ಬಟ್ಟಿ ಒಳಗ್ ನೋಡಿದ್ರೆ ಏನ್ ಇಲ್ಲ ಇಲ್ಲ ಮ್ಯಾಲ. ಓಹೋ, ಸುಣ್ಣ ಐತನ ಇದ್ರಾಗ, ಅದಕ್ಕ ಸುಣ್ಣದ ಬಟ್ಟಿ ಅಂದಾನ. ಒಳ ಮ್ಯಾಲ ಐತಾ? ಯಾಕೋ ಹೆದರಿಕ್ ಬರಾಕತ್ ನೋಡ್ ಕತ್ತಿ ನಮ್ದು. ಇರ್ಲಿ ತಗೋ, ಬರ್ಲಿ ಕುಂದ್ರು ನೋಡುಂತ್ರ. ದಾರಿ ಹಿಡಿದು ಹೊಕ್ಕೇನೆ ಅಲ್ಲಿಂದ ಅಲ್ಲಿ ಮಟ ಬಂದ್ರ ಹೊಕ್ಕೇನ ಅವ್ನ ಕೂಟನ ಬರ್ವಾಲ್ನಕ್. ಗೌಡ್ ಇರ್ಬೋದ, ಹಂಗ್ ಸಿಟಿಕ್ ಸಿಟಿಕ್ ಮಾಡತ್ತಿ ಅಂದ್ರ ಗೌಡು ಇಲ್ಲೇ ಕುಂತಿ, ನಿನ್ ಕೆಲ್ಸಾನು ಇಲ್ಲೇ ಕುಂತಿ, ನೀನು ಇಲ್ಲೇ ಕುಂತಿ. ಸೀದಾ ದಾರಿ ಹಿಡ್ದ್ ಬಿಡಕ್ ನಾನ.
ಹಂಗ್ಯಾಕ ದಾರಿ ಯಾಕೆ ಹಿಡಿತೀಯ?
ಅಲ್ಲ, ಚಂದನ್ ಸೀರಿ ಪಾರಿ ಉಟ್ಕೊಂಬಾ ಅಂತಿ, ಅಲ್ಲಿ ತಂದ್ ಸುಣ್ಣದ ಬಟ್ಟಿ ಕೆಲ್ಸಕ್ ಹಚ್ತಿಯಲ್ ನನಗ.
ಮತ್ತ ನಿನ್ಗೆ ಏನ್ ಹೇಳೀನಿ ಮತ್ತ ಈಗ ಅದ್ರ ಮತ್
ಆ ಹುಡುಗನ್ ಯಾರ್ ಹುಡುಗನ್ ಕರ್ಕೊಂಡ್ ಬಂದಿ ನೋಡಲ್ಲ, ಅದ್ ಹೆಂಗ್ ಆಟ ಆಡಕತೈತಿ.
ಅಯ್ಯ ಅಲ್ಲಿ ಬಿಡು, ಇಲ್ಲೇ ನಮ್ಮ ಹೊಲ್ದಾಗ ಇರ್ತಾನ ಅವ. ಟಕ್ ನಾನು ಹಿಂಬಾಲೆ ಅವ, ಬೆಂಬಲಗಾರ ಅವ.
ಹೌದ ಹೌದನ?
ಹಾ,
ನಿಂದು ಚಾಳಿ ಕಲ್ಸಿ ಇಲ್ಸಿ ನೋಡ ಹುಡುಗಗ.
ನೆಕ್ಸ್ಟ್ ಸಣ್ಣ ಗೌಡ ಅವ ಏನ.
ಹಾ ಹಾ, ಗೌಡ ಅವಂಗೂ ಹುಡ್ಕೊಂತ ಹೋದಿ ನೋಡಿ ಈಗಿರ್ತಾನ.
ಇಲ್ಲ ಇಲ್ಲ, ಏನ್ ಹಂಗೇನಿಲ್ಲ, ಅವ ಕಲ್ಕೋದಿಲ್ಲ ತಗೋ, ಅವ ಸಣ್ಣವ, ತಿಳುವಳಿಕೆನೂ ಇಲ್ಲ ಅವಂಗ.
ಅವಾಗ ಏನಂದಿ, ಮದ್ವಿ ಮಾಡ್ಕೋತೇನ್ ನಿನ್ನ ಅಂತಂದಿ.
ಹ್ಮ್.
ಮದ್ವಿ ಮಾಡ್ಕೋತೇನ್ ಅನ್ನವ ಈಗ ಮದ್ವಿ ಮಾಡ್ಕೋತೇನ್ ಅಂದಾನ್ ಬಿಡ ಅಂತ ಹೇಳಿ ಇವತ್ ಬಂದ್ರ ಏನ್ ಇಲ್ಲಿ ಸುಣ್ಣದ ಬಟ್ಟಿಗೆ ಸಿಗಿಸ್ಬಿಟ್ಟಿಯಲ್ಲ ನನ್ ತಗೊಂಬಂದ.
ಇಲ್ಲಿ ಬಾ, ಇಲ್ಲಿ ಮೊದ್ಲು ಬಿಸಿಲಿಗೆ ಬಾ, ನಿನಗೂ ಕಣ್ ಕಾಣುದಿಲ್ಲ ಬಾ. ಎತ್ತರ ಎತ್ತರ ನಿಂತ್ ಮಾತಾಡ್ತಿ.
ಹ್ಮ್.
ಏ ಇಲ್ಲಿ ನಿಂತ ಮಾತಾಡಿ ಇಲ್ಲಿ.
ಹುಡುಗನ್ ಹಿಡ್ಕೊಂಡ.
ಹಾ, ಅವ್ನ್ ನೆಳಾಗ ಆಡ್ತಾನ ಈಗ ಇಲ್ಲೇ.
ಹಾ.
ಆಡಪ್ಪ, ಇಲ್ಲೇ ಆಡ.
ಹೇಳಿ ಈಗ ಯಾರ್ದು?
ಹಂಗ ಏನ್ ಸಿಟ್ಟಕ್ ಅಂತೇನಲ್ಲ, ಏನ್ ಮಾಡೋದು ಎಲ್ಲ ನನಗೂ ಇಲ್ಲಿಗೆ ಬಂದಿರ್ತತಿ ಕುತ್ತಿಗೆ.
ಇಲ್ಲಿಗ್ ಬಂದ್ರ ಏನು ಮಾಡ್ಬಾರ್ದ, ಆರಾಮ್ ಇರ್ಬೇಕ್ ಮನುಷ್ಯ.
ಮತ್ ಗೌಡ್ನ ಮತ್ ನಾ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಅಲ್ಲೇ ಬಿಟ್ಟು ಬಿಡ್ತಾರ ಅವನ್ನ ಆಳ್ಗಳ.
ಮತ್ ನನ್ನೂ ಹಾಳ ಮಾಡಿಬಿಟ್ಟಿ ನೀನ್.
ಆಳ್ಗಳ ಅಂದಿಲ್ಲ, ಹಂಗ ಎಲ್ಲಾರ್ದು ಈಗ ಬ್ಯಾರೆದವ್ರ ಸಿಟ್ಟು ಬಂತಿ, ಅದಕ್ಕೆ ನಿನ್ ಮ್ಯಾಲ ಹಂಗ ಇದನ್ ಮಾಡೋದು. ನೀ ಎಷ್ಟಾದ್ರೂ ಸಂಬಳಸ್ಕೋಬೇಕು ನೀನ.
ಹೌದಾ, ಸಂಭಾಳ್ಸ್ಕೊಕ್ ನೀನ್ ಹೆಂಡತಿ ಮಾಡಿ, ನನ್ ಹೆಂಡತಿ ಮಾಡ್ಕೊಂಡಿಲ್ಲಲ್ ನೀನ್, ನಿನ್ ಹೆಂಡತಿ ಮಾಡ್ಕೊಂಡಿಲ್ಲಲ್ ನೀ ಇನ್ನ ನನ್.
ಎಲ್ ನನ್ ಹೆಂಡತಿ ಮಾಡ್ಕೋಕ್ಕಿಂತನೂ ನೀ ನನ್ನ ಹೆಂಡತಿ ನನ್ನ ಸಂಭಾಳ್ಸ್ಕೋಬೇಕು, ಎಲ್ಲ ಚಲೋ ರೀತಿಯಾಗಿ ಹೇಳ್ಬೇಕು ಗೌಡದಾಗೆ.
ಹೌದನ? ಹೌದು, ಹೇಳ್ಬೇಕ್ ಬಿಡು ಗೌಡ.
ನಮಗೂ ಹನ್ನೆರಡು ಟೆನ್ಷನ್ ಇರ್ತಾವು, ಯಾವರ ಹೆಣ್ಣು ಗಂಡದ್ದು ಇದನ್ನ ಯಾವಾರ ಮಾಡಕ್ ಹೋಗಿರ್ತೇವಿ.
ಹೌದು ಬಿಡು, ಬಾ ಯಾವಾರ ಮಾಡಾಕ್ ಹೊಕ್ಕಿ ಬಿಡು ನೀ.
ಮತ್ತೆ ಕೊಡ್ತುಗೊಳದದು ಮಾತಾಡಕ್ ಕರ್ಕೊಂಡ್ ಹೋಗಿರ್ತಾರ. ಹಿಂಗಾಗಿ ಅವೆಲ್ಲ ಟೆನ್ಷನ್ ತಗೊಂಡ್ ಬಂದ ಯಾರು ಸಿಕ್ಕಿರ್ತಾರಲ್ಲ ಅವ್ರ ಮುಂದ್ ಒದರಿ ಬಿಡ್ತೇನೆ ನಾನು.
ಹಾ, ಅದಕ್ಕ ನನಗ ಸುಣ್ಣದ ಬಟ್ಟೆ ಸುಣ್ಣ ಹಾಕು, ಮತ್ ಇವ್ ರೆಡಿಯಾಗಿ ಬರ್ಬೇಕಂತ ಇವ್.
ಏನ್ ರೆಡಿ ಆಗಿ ಬಂದ್ರ ಏನಂತ ಏನು ಒಂದ್ ನೂಲು ಹಚ್ಕೊಂಡಿಲ್ಲ, ಏನ್ ಸುರ್ವಿಗೆ ಏನ್ ಇಲ್ಲ ಅದಲ್ಲ.
ಏನು ಸುರ್ವಿಲ್ಲ, ನಾನ್ ನೋಡಿದ್ ನೀ ನನಗ್ ಚಕ್ರ ಬರಾಕತ್ ಕಣ್ಣಿಗೆ, ಅಲ್ಲೇ ಓದಕ್ಕೆ ಬಂದ್ಬಿಟ್ಟೆನ.
ಹಂಗ್ ಮಾಡಿದಿನ ಆಳ್ಗಳ ಕಡೆಯಿಂದ ಹಾಕಿಸ್ಕೊತಾನಂತ ನಾನು.
ಹಾ ಹಾ,
ಏನ್ ಚಂದಾಗಿ ಇವತ್ತೇನ್ ಮಡಿ ಗಿಡಿ ಉಟ್ಕೊಂಡ್ ಬಂದಿಯಲ್ಲ?
ಮತ್ ದಿನಾ ದಿನಾ ಒಂದೊಂದ್ ಸೀರೆ ಕೊಡ್ಸಿ ಅಲ್ಲಿ ಉಟ್ಕೊಂಡ್ ಬರ್ಬೇಕಲ್ ಮತ್ತ.
ಹೌದನಾ?
ನಿನಗ್ ನೈಟಿ ಪೈಟಿ ಮೇಲ್ ಬಂದ್ರ ಗಾಂವ್ ಆಗುದಿಲ್ಲ, ಸೀರಿನೇ ಉಟ್ಕೊಂಡ್ ಬಾ ಅಂತಿ.
ಸೀರೆ ಆದ್ರ ಚಂದ ಅದ.
ಹಾ, ಏ ಬಾ ನೋಡಲ್ಲಿ ಹೊಂಟ್ ನೋಡ್, ಹುಡ್ಗನ್ ಕರ್ಕೊಂಡ್ ಬಾ ಮೊದ್ಲು.
ಹಾ, ಏ ಇಲ್ಲ, ಅವ ಎಲ್ಲಿ ಹೋಗಲ್ಲ, ಈ ಕಡೆ ಬಾ, ಮುಳ್ಳು ಅದಾವಲ್ಲಿ, ಈ ಕಡೆ ಬಾ ಇತ್ತ.
ಮುಳ್ಳದ ನೋಡಲ್ಲಿ. ನಿನಗ್ ಏನಾಗ್ಬೇಕಿವ, ನಿಮ್ ಮುಳ್ಳಾಗತಿ ಬಿದ್ದ ಅಭ್ಯಾಸ ಐತಿ, ನಿನಗೆಂತ ಕಲ್ಕೋಬೇಡ ಬಾ, ಈ ಕಡೆ ಮುಳ್ ಬಿಟ್ ಬಾ.
ಬಾ ಬಾ, ಅವ ಹಂಗ ವಾಕಿಂಗಿಗೆ ಕರ್ಕೊಂಡ್ ಬಂದಿರ್ತೇನೆ ಅವ್ನು.
ಹೌದನ?
ಹಂಗ ಆಡಾಕ ಆಡ್ಕೊಂತ ಬರ್ತಾನ ನಿಂಬಲ್ಲಿ, ಮತ್ತ್ ಒಬ್ಬವನ ಇರ್ತಾನಲ್ಲ, ಹಿಂಗಾಗಿ ಕರ್ಕೊಂಡ್ ಬರೋದು ಅವನು.
ಹಾ, ಚಲೋ ಆತ್ ಬಿಡು.
ಹಾ, ಏನ್ ಇವತ್ತು ಏನ್ ಬೈರನ್ನ ಕಾಣಕತ್ತಿ ಹೇಳಿ ಇವತ್ತ?
ಹೆಂಗ್ ಕಾಣತಾನಿ?
ಏನ್ ಮಡಿ ಗಿಡಿ ಉಟ್ಕೊಂಡ್ ಏನ್ ಮದ್ವಿ ಅಲಂಕಾರ ಏನು ದಾಂಡಿ ಒಂದ ಅಷ್ಟ ಇಲ್ಲ ನೋಡು, ದಾಂಡಿ ಹೂವ ಇವಟ್ಟ ಇಲ್ಲ.
ಏನ್ ಚಂದ ಆಗೇತನ? ಹ್ಮ್. ಹಾ,
ಮತ್ತೇನ್ ಮದ್ವಿ ಹುಡುಗಿ ಆಗಿದೆ.
ಹೂ ಹಾಕೊಂಡೇನಲ್ಲ ನೋಡು, ಹೂ ಹಾಕೊಂಡೇನಿ.
ಹಾ, ಹೂವು ಆದ್ರೂ ಕಡಿಮೆ, ಮದ್ವ್ಯಾಗ ಜಗ್ಗೆಟ್ ಹಾಕ್ತಾರಲ್ಲ, ಮಾರ್ ಮಾರ್ ಗಂಟ್ಲೆ ಹಾಕ್ತಾರ.
ಹಾ, ಅದಕ್ಕ ಮಾಡ್ಕೊ ಹಾಕಂತಿ ತಗೊಂಬಂದ. ನೀ ಏನ ಮಾಡವ ಕಳ್ಸವ, ಅಲ್ಲಿ ಗೊಂಜಾಳ ಹೊಲ್ ಕರ್ಕೊಂಡ್ ಹೋದ್ನಿ, ಇಲ್ಲಿ ಜೋಳದ ಹೊಲ್ ಕರ್ಕೊಂಡ್ ಹೋದ್ನಿ, ಅಲ್ಲಿ ಗುಡ್ಸಲ್ ಕರ್ಕೊಂಡ್ ಹೋದ್ನಿ, ಇಲ್ಲಿ ಸುಣ್ಣದ ಬಟ್ಟಿ ಕರ್ಕೊಂಡ್ ಹೋದ್ನಿ, ಇಷ್ಟ ಮಾಡವ ಕಳ್ಸವ್ ನೀನ.
ಏನ್ ಏನ್ ಮತ್ ಏನ್ ಮಾಡ, ಮತ್ ಹೊಲ್ದಾಗ ನನ್ನ ಮನ್ಯಾಗ ಯಾಕೋಬೇಕಿರ್ತಾಳಲ್ಲ ಹೆಂಡತಿ.
ಯಾರ ಮತ್ ಹೆಂಡತಿ ಕಡೆ ಇಟ್ಕೋಬೇಕ್ ನೀ, ಹೆಂಡತಿನ್ ತಗೊಂಬಂದ್ ಹಚ್ಚಕಿ ಸುಣ್ಣದ ಬಟ್ಟಿ ಪಟ್ಟು ಹಾಕಾಕ.
ಏನ್ ಮತ್ ಎಲ್ಲಾರನು ಹಚ್ಚುದನ ಏನು, ಮತ್ ಏನ್ ಮಾಡ್ಲಿ ನಾನು ಒಬ್ಬನ ದುಡುದ್ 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 ನೋಡಿಲ್ಲ ಕಟ್ಟಿಗೆ ಆದಂಗ ಆಗೈತಿ.
ನನ್ ಮಗ ಕೊಡ್ಸ್ಯಾನ ನೋಡ್ ಸೀರಿ, ಚಂದ ಐತಲ್ಲ?
ಚಂದ ಚಂದ ಕೊಡ್ಸ್ಯಾನ ನೋಡ.
ಮತ್ತ ಹೆಂಗ ಅದಾನಂತ ತಿಳ್ದಿ, ನಮ್ ದೊಡ್ಡ ಮಗ ಕೊಡ್ಸ್ಯಾನ.
ಅವ್ನ ದೊಡ್ಡ ಮಗಗ ಮದ್ವಿ ಮಾಡಿದಿ,
ಮದ್ವಿ ಮಾಡ್ಯಾನಂತ ಹೇಳಿಲ್ಲ ಮೊನ್ನೆ ನಿನಗ ನಾ?
ಹೆಂಡತಿ ಬಂದಾಳ ಇಲ್ಲ ಈಗ?
ಬಂದಾಳ, ಈ ಸತಾ ಬಂದಾಳ ಹೆಂಡ್ತಿ.
ಏನ್ ಚಲೋ ಅದಾರನ ಅವ್ರ ಕಡೆ ಬೀಗರು ಬೀಜರು ಎಲ್ಲಾ ಚಲೋ ನೋಡತ್ತಿರ್ಬೇಕು.
ಎಲ್ಲಾರು ಚಲೋ ಅದಾರ, ಎಲ್ಲಾರು ಚಲೋ ಅದಾರ.
ಕೊಡ್ತುಗೊಳ್ದದು ಬಾಳ ಕೊಟ್ಟಿರ್ಬೇಕಲ್, ಮತ್ತೆ ಯಾಕ
ಬಂಗಾರ ಕೊಟ್ಟಾರ, ಎರಡ್ ತೊಲಿ ಕೊಟ್ಟಾರ, ಹಾಕೊಂಡ್ ತಿರ್ಗ್ಯಾಡಕತ್ತಾನ ಅವನ.
ನಾವ ತಿರ್ಗಾಡಕತ್ತಾನ, ಆಕಿಗೇನ್ ಏನಿಲ್ಲ.
ಆಕಿಗೇನ್ ಕೊಟ್ಟಿಲ್ಲ, ನೀ ಏನ್ರ ಕೊಡ್ತಿದ್ರ ಕೊಡ್ತಿದ್ನ್ಯಾನ ಆಕಿಗೆ.
ಏನ್ ಬ್ಯಾಡ ತೋ ಬಂಗ್,
ನೀ ಏನ್ ಮಾಡುದು ಕಳ್ಸುದು, ಮಾಡುದು ಕಳ್ಸುದು, ಏನ್ ಕೊಡವಲ್ಲ ಬಿಡವಲ್ಲ, ಇದ ಇಷ್ಟ ಹಾರೆ ನಿಂದ.
ಏನ ಅದನ್ನ ಯಾಕೆ ಹಂಗೆ ಯಾಕೆ ಇದನ್ನ ಮಾಡ್ತಿ, ಕೊಡ್ತೇನಿ. ಇನ್ನೇನ್ ಭಾಳ ದಿನ ಅಲ್ಲ, ಇವತ್ತು ಎಲ್ಲಾ ಪೀಕ್ ಬಂದಾವಲ್ಲ ಹಾಕಿಸ್ತೇನೆ.
ಹಚ್ಚ ಹಚ್ಚ, ನನ್ನ ಹೆಸರ್ಲೇನು ಅದೊಂದ್ ಸುಣ್ಣದ ಬಟ್ಟಿ ಹಚ್ಚು, ಅಲ್ಲಿ ಗೊಂಜಾಳ ಹೊಲ ಐತಲ್ಲ ಗೊಂಜಾಳ ಹೊಲ ಹಚ್ಚು, ಎಲ್ಲಾ ಹಚ್ಚು.
ನಾಳೆ 1 ಎಕರೆ ಹೊಲ ಹಚ್ಚಿ ಬಿಡ್ತೇನೆ ತಗೋ, ನಾಳೆಗೆ ಒಂದು ಬಾಂಡ್ ಪೇಪರ್ ತೊಗೊಂಡ್ ಬಾ, ಸಹಿ ಮಾಡಿಬಿಡ್ತೇನೆ, ಮತ್ತೆ ಯಾಕೆ ಬರ್ಕೊಂಡ್ ಬಿಡುವಂತೆ.
ಹ್ಮ್ ಹ್ಮ್ ಬಾ ಬಾ ಮುಂದ್ ಹೋಗುನ್ ಬಾ ಒಂದಿಟ್ಟ. ಅಲ್ಲೋಡ್ ನನ್ ನಿಂತ್ ನೋಡಾಕತ್ತಾರ ಯಾರ, ಮತ್ ಹೋಗಿ ನಿನ್ ಹೆಂಡತಿ ಮುಂದ್ ಹೇಳಿ 7 11 ಎದಕ್ ಬೇಕಾಗೈತಿ.
ಏ ಗೌಡ್ ಗೌಡ್ ತಗೋಣ, ಊರ್ ಗೌಡ ಅನ್ಯ ನಾನೇ
ಹೌದ, ನೀ ಊರಿಗೆ ಇರ್ಬೋದ, ನನಗ ನಿನ್ ಹೆಂಡತಿ ಗೌಡ್ ಇಲ್ದಂಗ ನೀನ್.
ಗೌಡ, ಮತ್ ನಿಮಗ ಬ್ಯಾರೆ ಇದಂಗ ನಾನು
ಹಾ ಹಾ, ಎತ್ಕೊ ಹುಡುಗನ್ ಎತ್ಕೊಂಡ್ ಬಂದ್ ತಗೋದ.
ಕೊಡು.
ಈಗ ಎಲ್ಲ ಸುಣ್ಣದ ಬಟ್ಟೆಯಾಗ ಕೆಲ್ಸಕ್ಕೆ ಹಚ್ಚಿ ಬಂದಾನಿ. ಇಲ್ಲಿ ಆಡ್ರ ಎಲ್ಲ ಇಸ್ಪೆಟ್ಟು ನಾವೆಲ್ಲ ಇಲ್ಲೇ ಕುಂತಾವು. ಎಲ್ಲೇ ಎಲ್ಲಿ ಹೋಗ್ಬೇಕನ್ನಂದ್ರ ಆ ಮನಿಗೆ ಅಲ್ಲಿ ಒಟ್ಟು ಅದಾರು, ಅಲ್ಲಿ ಒಂದಷ್ಟು ಮಂದಿ ಆಳ ಹಚ್ಚೇನಿ ಕೆಲ್ಸಕ್ಕೆ. ಈಕಿಗೂ ಅಟ್ ಸುಣ್ಣದ ಬಟ್ಟೆಯಾಗ ಅಟ್ ಅದನ್ನ 4 ಚೀಲ ಅದ ಹೋಗಿ ಹಾಕಕ್ಕೆ ಎಷ್ಟೊತ್ತು ಮಾಡ್ತಾಳೆ ಈಕಿ. ಬರೋದು ಲೇಟ. ಅದ್ರಾಗ ಇವತ್ತು ಮತ್ತೆ ಸೀರೆ ಗಿರಿ ಉಟ್ಕೊಂಡ್ ಬಂದಾಳಲ್ಲ, ಅಕ್ಕಿ ಏನು ಹಾಕ್ತಾಳೆ ಏನು ಮಾಡ್ತಾಳ ಅಕ್ಕಿ. ಅಲ್ಲಿ ಮಟಾರ ಹೋಗಿ ಬರ್ತಾನ ಅಕ್ಕಿ ಮಟಾರ.
ಎಲ್ಲಿದಾನ ಯವ್ವ ಗೌಡ ಕಾಣುವಲ್ಲ ನೀವು ಬಿರುರಿ ಬಿಸಿಲ ಸುತ್ತಾತ ಅಲ್ಲಿಂದ ಹಿಡಿದು ಇಲ್ಲಿ ಮಠ ನಡ್ಕೊಂತ ಬನ್ನಿ. ಎಲ್ಲಿದ್ದ ನೀವು ಗೌಡ?
ಏನ ಬಿಸಿಲಿಗೆ ಅದು ಕಾಣವಲ್ಲ ನಾನು.
ಕಣ್ಣು ಕುಕ್ಕಾಗತ್ತಾವ್ ಬಿಡ್ರಿ, ಅಲ್ಲಿಂದ ಇಲ್ಲಿ ಮಠ ಬರ್ಬಾರ್ದ.
ಅಲ್ಲ, ಅದಕ್ಕೆ ಹಿಂಗ ಹಿಂಗ ಹಿಂಗ್ ಮಾಡ್ಕೊಂತ ಬರ್ತೀಯಲ್ಲ, ಅದ್ರ ಬಿಸಿಲಿಗೆ ಕಾಣಕತ್ತೇನೆ ಏನ್ ಇಲ್ಲ.
ಮತ್ತ ಕುಂತೈತಿ ಈ ಕಡೆ ನೋಡಿದ್ರು ಅದಾರ ಯಾರು ಒಬ್ರು ಇಲ್ಲಿ ರೋಡ್ನಾಗ. ಏನ್ ಮಾಡಂದಿ ನನಗೆ, ಎಲ್ಲಿ ಹೋಗಂದಿ ನೀನ್?
ಅಲ್ಲ, ಇಟ್ಟು ಗೌಡ ಇಟ್ಟು ದೊಡ್ಡ ಲೈಟಿನ ಕಂಬ ನಿತ್ತಂಗ, ಲೈಟಿನ ಕಂಬ ನಿತ್ತಂಗ ರೋಡಿಗೆ ನಿತ್ತ ನೀ ಹಿಂಗ್ ಮಾಡ್ಕೊಂತ ಬರ್ತೀಯಲ್ಲ, ಹಿಂಗೊಮ್ಮೆ ಹಿಂಗೊಮ್ಮೆ ಹಿಂಗ.
ನೆಳ್ಳಿಗೆರ ಬರ್ರಿ ತಾಂಗ್, ನೆಳ್ಳಿಗೆರ ಬರ್ರಿ ಕಡೆ. ಮತ್ತ ಹಂಗೊಮ್ಮೆ ಹಂಗೊಮ್ಮೆ ಅಂದ್ರ ನೀನು ಲೈಟಿನ ಕಂಬ ಇದ್ದಂಗ ಇರ್ಬೋದ, ಆದ್ರ ನನಗ್ ಕಾಣ್ಬೇಕಲ್ಲ.
ಹಾ
ಸುಣ್ಣ ಹಾಕಿ ಬಾ, ಲೈಟಿನ ಕಂಬ ಇದ್ದಂತ ಅವ್ ಹಾಕಿ ಬರ್ಬೇಕಿಲ್ಲ ಒಂದ್ ಸುಣ್ಣ.
ಏ
ನಿಂದೆಲ್ಲಾ ಕೆಲ್ಸ ತೊಳೆದು ಒರ್ಸೋದು ಎಲ್ಲಾ ಮಾಡ್ಬೇಕು ಬಿಡ್ ನಾನು.
ಮತ್ತೆ ಎಲ್ಲ ಮಾಡಿಸ್ಬೇಕು ನೀ. ಗೌಡ ಅಂದ್ರೆ ಏನ? ನಾ ಗೌಡ ನಾ ಮಾಡೋದಾರ ಮತ್ತೆ ನಿನ್ನ ಅದಕ್ಕೆ ಇಟ್ಕೊಂಡ ನಾನು
ಎದಕ್ ಇಟ್ಕೊಂಡು ಏನ್ ಈ ಮನಿ ನಿಂದ ಎಷ್ಟ್ ದೂರಪ್ಪ? ಅಲ್ಲಿಂದ ಸುಣ್ಣದ ಬಟ್ಟಿ ಇರೋದು 2 ಕಿಲೋಮೀಟರ್, ನೀ ಬರೋದ್ 3 ಕಿಲೋಮೀಟರ್.
ಇಲ್ಲಿ ನಿನ್ನಗೆ ಇಟ್ಟು ಬಿಡ್ತಾನ ಬಾ ಇಲ್ಲಿ.
ಈ ಇಲ್ಲೇ
ಹಾ, ಈ ಬಿಲ್ಡಿಂಗ್ದಾಗ ನಂದ ಬಿಲ್ಡಿಂಗ್ ಇದೆ, ಇಲ್ಲೇ ನನ್ನ ನಿನ್ನ ಇಟ್ಟು ಬಿಡ್ತಾನ ಬಾ ಇಲ್ಲಿ.
ಇಂಥ ದೊಡ್ಡ ಬಿಲ್ಡಿಂಗ್. ಈ ಇತ್ತು ಯಾರು ಇಲ್ಲಿ, ಇತ್ತು ಯಾರಿಲ್ಲ. ನನ್ಗೇನ್ ಸಾಯ ಅಂದೇನೆ ಇಲ್ಲಿ ಒಬ್ಬಾಕಿಗೆ ಇದ್ದ
ದಿನ ನಾ ಬರುದಿಲ್ಲ, ಇಲ್ಲಿ ಇದ್ರಿ ಅದನ್ನ.
ನೀ ಬರ್ತಿ.
ಹಾ,
ಈ ಹಗಲಿ ಹೊತ್ತು ಏನ್ ಯಾರೊಬ್ರು ಇಲ್ಲ ಇಲ್ಲ ಇಲ್ಲಿ ಬಿಕೋ ಅನ್ನಾಕತ್ತದ ನೋಡ್.
ಇಲ್ಲಿ ಇಲ್ಲ, ಮಂದಿ ಸಂಚಾರ ಭಾಳ ಕಡಿಮೆ ಇಲ್ಲಿ.
ಚಂದ ಐತ್ ಬಿಡು, ಗಿಡ ಪಡ ಬಾರಿ ಹೆಚ್ಚಿ ಬಿಡು.
ಹಾ, ಎಲ್ಲ ಹಚ್ಚೇನಿ ನೋಡಿ.
ಕುಂದ್ರಲಿ ಒಂದಿಟ.
ಹಾ,
ಇವೆಲ್ಲ ನಿನ್ನೂ ಮಿಷನ್ ಹೂವ ಸಾಕಾತ್ ಒಂದ್.
ಕುಂದ್ರ ಕುಂದ್ರ, ನಾ ಕುಂದ್ರ ಅನ್ನೋಕ್ಕಿಂತ ಮೊದಲ,
ಇಲ್ಲೇ ಬಾ, ಇಲ್ಲೇ ಬಾ, ಯಾರಿಲ್ಲ ತಗೋ ಬಾ ಈಗ.
ಅಲ್ಲ ನಾ ಕುಂದ್ರ ಅನ್ನೋಕ್ಕಿಂತ ಮೊದ್ಲ ನೀನ ಕುಂತಿ.
ಮತ್ ಸುಸ್ತಾತ್ ನನಗ್, ಏನ್ ಮಾಡ್ಲಿ? ಅಲ್ಲಿಂದ ಇಲ್ಲಿ ನಾಯಿ ನಡ್ಸ್ಕೊಂಡ್ ಬಂದಂಗ್ ಬಂದ್ ಇಲ್ಲಿ ಮಠ.
ಇನ್ನೇನ ಇದೊಟ್ಟು ಮನಿ ನೀನ ಇದ್ ಬಿಡಿನ್, ಯಾಕ ಕೇಳಾಕತ್ತಿ?
ಮತ್ ಚಾವಿನ ಹಾಕಿ ಅಲ್ಲ, ಚಾವಿನ ಹಾಕಿ
ಮತ್ ಚಾಯಿ ಅಲ್ಲ ಮನ್ಯಾಗ ಐತಿದ್ರ ತೊಗೊಂಬಂದ್ ಕೊಡ್ತಾನೆ, ಏನಿಲ್ಲ ಅಲ್ಲಿ ಇದನ್ನ ಕೊಟ್ಟ.
ಹಿಂಗ್ಯಾಕ್ ಹಿಡ್ದಿ? ಹಿಂಗ್ ಗೊಂದ್ ಸೊಟ್ಟ ಆತನ ಬರ್ಬಾರ್ದ.
ಏ ಇಲ್ಲ, ಅಂದ್ರ ಸುಸ್ತಾದ ಭಾಳ.
ಸುಸ್ತಾತನ.
ಗಾಡಿ ಇಲ್ಲ ಇಲ್ಲ ಗೌಡ ಅಡ್ಡಾಡುದಿಲ್ಲ ನಾನು.
ಹೌದ, ಮತ್ ಎಲ್ಲಿ ಮುಕುಳ ಇಟ್ಕೊಂಡ್ ಬರ್ದ್ಬಿಟ್ಟು ಎಲ್ಲಿಟ್ಟು ಬಂದಿ ಅದನ್ನ?
ನೀ ಅದು ಮುಕುಳಿಯಾಗ ಇಟ್ಕೊಂಡ್ ಬಂದಿದ್ರ ಮತ್ ನೀ ಕುಂದಿರ್ಬೇಕಲ್ಲ, ನೀನು ಹತ್ತಿ ಮುಕುಳಿ ಮ್ಯಾಗ ನಾನು ಕುಂದಿರ್ಬೇಕು ಅದ್ರ ಮ್ಯಾಗ.
ಹೌದಾ? ಮತ್ ಹಂಗ ಎರಡು ಕಾಲ್ ಹಾಕಿ ಹೊಡಿದಲ್ ಗಾಡಿ ಬೈಕ್.
ಅದ ಮತ್ ಎರಡು ಕಾಲ್ ಹಾಕಿ ನಾನು ಹೊಡಿದ ಅದನ್ನ ಬೈಕ್ ಅದನ್ನ. ಅದ್ರ ಸಂಬಂಧ ಹಾಗೆ ಇವೆಲ್ಲ ಮಿಷನ್ ಇದು ಇವ ಅಂದ್ರ ಟೆಂಡರ್ ಅದು.
ಇವನೇನ ಇಲ್ಲೇ ನಿಂದ್ರಿಸಿರ ನೀನ್? ಇನ್ನ ಟೆಂಡ್ರಿಗೆ ಯಾರಿಗ್ ಕೊಟ್ಟಿಲ್ ಬಿಡ.
ಹಾ, ಟೆಂಡರ್ ಅದು ಹಿಡ್ದಾಗ ಅದು ಬರ್ತಾವ ಅಂತೇಳಿ ತೊಗೊಂಬಂದ್ ನಿಂದಿರ್ಸೇನ್ ನಾನ ಬಗಲಾಗ.
ಚಲೋ ಆತ್ ಬಿಡು.
ಇಲ್ಲಿ ನೀನ ಇದ್ದು ಬಿಡಿ ಇನ್ ಮ್ಯಾಗ,
ಇಲ್ಲಿ ಯಾರು ಮಂದಿ ಇಲ್ಲ ನನಗ್ ಎದ್ರಿಗ್ ಬರ್ತೈತಿ ಇರಾಕ.
ನಾ ಬರ್ತಾನಲ್ಲ.
ನೀನು ರಾತ್ರಿ 12ಕ್ಕ 1ಕ್ಕ ಮುಂಜಾನೆ 10ಕ್ಕ ಬಂದ್ರ ಏನ್ ಒಬ್ಬಾಕಿಗೆ ಸಾಯಂದೆ ನನಗಿಲ್ಲಿ?
ಏ ಅಲ್ಲ, ನಾ ಇಲ್ಲ, ನಿನ್ ಮಕ್ಳು ಇರ್ತಾವ.
ನನ್ ಮಕ್ಳು ಇರ್ತಾರ ಮುಂಜಾನ್ಯಾಗ 12 ಕೆಲ್ಸಕ್ ಹೋದು ಅಂದ್ರ ಮುಂಜಾನೆ 10ಕ್ ಹೋದು ಅಂದ್ರ ರಾತ್ರಿ 8ಕ್ ಬರ್ತಾವ ಅವು ಎರಡು.
ಏನ ಇನ್ನೊಂದಷ್ಟು ದಿನಕ್ಕ ಅಂದ್ರೆ ಎಲ್ಲಾ ತುಂಬೇ ಬಿಡ್ತೈತಿ ಈಗ, ಎಲ್ಲಾ ಮನಿಗಳು ಹಾಕಾವ ಬಡಾವಣೆ ಆತ.
ಅಲ್ಲಿ ಅಲ್ಲಿ ಮಟಾನು ನಾ ಬಾಡಿಗೆ ಮನ್ಯಾಗ ಇರ್ತೇವ್ ನಾವ.
ಆಗ್ಯಾವ ಇವು ಅಪ್ಪು. ಹ್ಮ್
ಪ್ಲಾಟ್ ಆದ್ಮೇಲೆ ನನ್ನ ಹೆಸರಿಗೆ ಬರ್ದ್ ಬಿಡ ಹಂಗಂದ್ರ ಮನಿ ಇದನ್ನ.
ಏನ್ ಮ್ಯಾಲ ಹೋಗಿ ನೋಡ್ಕೊಂಡ್ ಬರ್ತೀನಿ ಮ್ಯಾಲ ಹೋಗಿ.
ಮ್ಯಾಲ್ಗಿಲ್ ಏನ್ ಬ್ಯಾಡ ಬಿಡು, ನೋಡಿದ್ನಿ ಅಲ್ಲಿ ಇಲ್ಲಿ.
ಮ್ಯಾಗ ಮತ್ತೊಂದ್ ಹಾಕಕತ್ತ ಸೀಟ್ ಹಾಕೊಂಡ್ ಮ್ಯಾಲ ಅದಕ್ಕ
ಸೀಟ ಹಾಕಿ ಬಿಡು. ಸ್ಲ್ಯಾಪ್ ಹಾಕಿ ಏನ ಸೀಟ್ ಹಾಕಿ ಇದೇನ ತಗಡಿಂದ ನೀನ್ ನಿನ್ ಹೆಂಡ್ತಿ ಇರ್ತೀರನ ಇಲ್ಲಿ?
ಸೀಟ್ ಅದೇ ಸಡ್ಡ ಅದ. ಸಡ್ಡ ನನಗ ನಿನಗ ಸಡ್ಡ ಮಾಡ್ಕೊಂಡ್ರ ಅದನ್ನ.
ಅಯ್ ಚಲೋ ಮಾಡಿ ಬಿಡು. ಎಮ್ಮಿ ಗಿಮ್ಮಿ ಕಟ್ ಅಂತ ತಗೊಂಬಂದ್.
ಅಂದ್ರ ಬ್ಯಾಸ್ಗ್ಯಾಗ ಅಲ್ಲ ಮಳೆಗಾಲದಾಗ.
ಅವ್ವ. ಮತ್ತ್ ಎಲ್ಲಿ ಕರ್ಕೊಂಡ್ ಹೊಂಟಿ?
ಬಾ ಬಾ ಬಾ, ಅಲ್ಲ ಇಲ್ಲಿ ತೋರಿಸ್ತಾನ ಬಾ, ಇಲ್ಲಿ ಸಡ್ಡ ಗಿಡ್ಡ ಅದು ಎಲ್ಲಾ ನೋಡ್ಬೇಕು.
ತೆಂಗಿನ ಗಿಡ ಭೂಮಿ ಬಾರಿ ಇಟ್ಟಿ ಬಿಡ.
ಹಾ, ಇಲ್ಲೆಲ್ಲಾ ಹಚ್ಚೇನಿ, ನೀರ್ನು ಐತಿ ಇಲ್ಲೇ ಬೋರ್.
ಕುಂಬಳಕಾಯಿ ಅದು
ಹಾ, ಅದು ಕುಂಬಳ ಬಳ್ಳಿ ಹೊಳ್ಳಿ ಕರ್ಮೇವು ಗಿಡ.
ಮುಟ್ತನ್ ತಡಿ, ಅಷ್ಟ್ಯಾಕ್ ದೂರ ಹೊಕ್ಕಿ? ಒಂದಿಟ್ ಮುಟ್ಟಿಸಿದ್ರ ಅಷ್ಟ್ ದೂರ ಜಿಗಿತಿಯಲ್ಲ ಹಂಗ.
ಹಾ, ಅಲ್ಲ ನೋಡ, ಇಲ್ಲೇ ಇರ್ತಿ ಬಾ, ನೀನು ಏನೇನು ಕಂಟಿನ್ಯೂ ಎಲ್ಲಾ ನೋಡಂತೇವಿ ಎಲ್ಲ.
ಹೌದ, ಟಮಾಟಿ ಗಿಡ ಹಚ್ಚೀರಿ.
ಹಾ, ಮತ್ ಏನ್ ಎಲ್ಲಾ ಕಾಯಿಪಲ್ಲಿಗೆ ಬೇಕು ಇಲ್ಲಿ ಅದ ನೋಡ್ದ.
ಟಮಾಟಿ ಕಾಯಿ ಅವು ಚಂದ ಹಚ್ಚಿ ಬಿಡು.
ಹಾ, ಇವು ಟಮಾಟಿ ಕಾಯಿ.
ಬೇನ್ ಗಿಡ ಐತಿ, ಎಲ್ಲಾ ತಂಪೈತಿ, ಮನಿ ಇಷ್ಟ ಆಗೇತ್ ನನಗೂ.
ಹಾ ಹಾ,
ಆದ್ರ ಯಾರು ಇರುದಿಲ್ಲ, ಅದ ಒಂದ ಬೇಜಾರ್.
ಏನ್ ಯಾರ ಎದಕ್ಕೆ ಬೇಕಲ್ಲ, ಈಗ ನಾ ಇರ್ತಾನಲ್ಲ ಇಲ್ಲಿ ನೋಡಿ, ಈ ಕಡೆ ಊರ್ ಕಾಣ್ತೈತಿ ಇದೆಲ್ಲ.
ಹಾ, ಊರ್ ಕಾಣ್ತೈತ್ ಬಿಡ. ಹೌದ್ ಬಿಡು.
ಇಲ್ಲೇ ಇದೆ ನಂದ ಇದೇ ಮನಿ. ಹಿಂಗಾದ ಹಿಂಗ್ ನಡಕಾದ ಬಂದಿ ಅಂದ್ರ ಇಲ್ಲೇ ಬರ್ತಾನ ಏನ. ಹಾ
ಗಾಳಿ ಗಿಳಿ ಕುಂದ್ರಾಕ್ ಬಾರಿ ಐತಿ, ಊಟ ಮಾಡಾಕು ಬಾರಿ ಐತಿ.
ನೋಡಿ ಎಲ್ಲಾ ಇಂತ ಇಲ್ಲಿ ಅಷ್ಟೆಲ್ಲಾ ಫಸ್ಟ್ ಕ್ಲಾಸ್ ಐತಿ. ಇನ್ನೊಂದಷ್ಟು ದಿನಕ್ಕೆ ಎಲ್ಲಾ ಇಲ್ಲಿ ಎಲ್ಲಾ ಫುಲ್ ತುಂಬೇ ಬಿಡ್ತತ್ ಮನಿಗಳಕ್ಕಾವು.
ಬಿಡ್ತೈತನ.
ಇರ್ ನೀನು ಇಲ್ಲೇ,
ಆದ್ರೂ ಬೇಜಾರ್ ಆಕೇತ್ ಬಿಡ ನನಗ್, ಒಬ್ಬಾಕಿಗೆ ಇದ್ರಾಗ ಭಯ ಅನಸ್ತೈತಿ.
ನಾನು ಬರ್ತಾನಲ್ಲ, ನೀನ್ ನಾ ಬಂದೆ ಅಂದ್ರಲ್ಲ ಬಂದ್ ರಾತ್ರಿ ಬರೋ ತನಕ ಇಲ್ಲೇ ಇರ್ತಾನೆ.
ಹೌದಾ?
ಹಾ
ಬೆಳ್ ಬೆಳತನಕ ಇರ್ತೇನ ಅಂತಂದ್ರ ಹ್ಞೂ ತಗೋ, ಇದ್ ಬಿಡ್ರ.
ಹಾ, ಬರ್ತನಕ ಇರ್ತೇನೆ, ಬೆಳಗ್ಗೆ ಎಷ್ಟ ಹೊಕ್ಕೇನೆ.
ನಾಳಿಗೆ ಒಂದ್ 2000 ರೂಪಾಯಿ ಕೊಟ್ಬಿಡು, ಅಲ್ಲಿ ಎಲ್ಲಾ ಸಾಮಾನ್ ತಗೊಂಬಂದ್ ಇಲ್ಲೇ ಒಗದ್ ಬಿಡ್ತೇವಿ.
ಹಾ, ಇಲ್ಲೇ ನನ್ನ ಇಟ್ಕೊಂಡ್ಬಿಡ.
ಹಾ,
ತೊಗೊಂಡ್ ಬಂದ ಮ್ಯಾಲ ನೋಡಿ ಸೀಟ್ ಹಾಕಾಕತ್ತೆ, ಮ್ಯಾಲ ಒಟ್ಟು ಹೋಗಿ ತೋರಿಸ್ತಿದ್ದೀನಿ ನಿನಗೆ ಅಲ್ಲಿ.
ಬ್ಯಾಡ ಬಿಡ್ ತಗೋ, ಮ್ಯಾಲ್ ಹತ್ತಾಕ ಆಗುದಿಲ್ಲ ಈಗ ನನಗ್.
ಮ್ಯಾಲ ಹತ್ತಾಕ ಏನ್ ಎಲ್ಲಾ ದಪ್ಪನು ಅದಿಯಲ್ಲ, ಅದಕ್ಕೆ ಹತ್ತಾಕ ಆಗೋದಿಲ್ಲ.
ದಪ್ಪ ಆಗುದು.
ಎಲ್ಲ ಸೈಲ್ ಗೀಲ್ ಅದು.
ನಿನ್ನ ಮಾಡಿ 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 ಈ ನಮ್ನಿ ತಂದಿಟ್ ಬಿಟ್ಟಿನಿ.
ಹಂಗಲ್ಲ, ಎಲ್ಲ ಸೈಲ್ ಹಾಕತ್ ಅಲ್ಲಿ ಮ್ಯಾಲ ಹತ್ತಿರ
ಒಲ್ಲೆ ಒಲ್ಲೆ, ಇಲ್ಲೇ ಕರೆಕ್ಟ್ ಐತಿ.
ಇಲ್ಲೇ ಕರೆಸ್ಟ್ ಐತೆ ಅಂದಿ.
ಪರ್ಮೆ ಗಿಡ ಪರ್ಮೆ ಗಿಡ ಎಲ್ಲಾ ಹಚ್ಚಿ ಬಿಡ.
ಹಾ, ಮತ್ತೆಲ್ಲಾ ಹಚ್ಚೇನಿದ ತೆಂಗಿನ.
ಇದನ್ ಸ್ವಲ್ಪ ಎತ್ತ ಇದನ್ನ ನಾನು ಹೆಂಗ್ ದಾಟ್ಲ ಇಂದ ಇಂದ
ಇದನ್ನ ಎತ್ತಬೇಕಂದ್ರ ಹಿಂಗ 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 ಎಬಸ್ಬೇಕು ಹಿಂಗ.
ಎತ್ತಾಕ ಮಲಗಸಾಕ ಬಾಳ್ ಶಾಣೆ ಅದಿ ಬಿಡು ನೀನ್.
ಎತ್ತಾಕ ಅಗಳಾಡ್ಸಾಕ ಮಲಗಸಾಕ ಎಲ್ಲಾ ಬಾರಿ ಬರ್ರಿ ನನ್ನ ಹೊಂತನ.
ಹ್ಮ್ ಹ್ಮ್ ಇಲ್ ನೋಡಿ, ಇಲ್ಲಿ ಸೀತಾಪಾರ್ಲ್ ಗಿಡ ಹಚ್ಚಿ, ಟಮಾಟಿ ಗಿಡ ಬಾಳ್ ಹಚ್ಚಿ ಬಿಡ.
ಇದೆಲ್ಲಾ ನೋಡಿ
ಟಮಾಟೆ ಏನ್ ಬಾಳ್ ತಿಂತೀಯ ನೀ?
ಸಪ್ರ ಅಂದ್ರ ನಮಗ್ ಬಾಳ್ ಮಿದು ಒಂದ್ ಇದ್ ಇರ್ತೈತಲ್ಲ.
ಇದು ಒಂದಿದ್ರ ಅಷ್ಟೇ ಬೇಕ್ ಬಿಡು ನೀನು.
ಹಾ, ಬಿರ್ಸ್ ಆಗ್ಬಾರ್ದು ನಮಗ್.
ತೆಂಗಿನಕಾಯಿ, ಸೀತಾಪರ್ಲ ಹಣ್ಣು, ಪ್ಯಾರ್ಲ್ ಗಿಡ.
ಹಾ, ಎಲ್ಲಾ ಎಲ್ಲಾ ಹಚ್ಚೇನಿ. ಮತ್ತೆ ಯಾಕೆ ನಾವು ಬಾಳ ಇಲ್ಲಿ ಅದ್ ಮಾಡ ಸುಸ್ತಾಗೈತಿ. ಇಲ್ಲೇ ಒಂದ್ ಆಟ ಹಾಕೊಂಡ.
ಎಲ್ಲಿ?
ಹಾ, ಇಲ್ಲೇ ಮತ್ತೆ ನಿನ್ನ ಅಲ್ಲಿ ಬಂದ
ಒಲ್ಲಿಪ್ಪ, ನನಗ್ ರಗಡಾತ ಅಲ್ಲಿಂದ ಇಲ್ಲಿ ಮಠ ನಡ್ಕೊಂತ ಬರ್ಗೊಡದು.
ಏನ ಸುಸ್ತಾಕತ್ತ ಅಲ್ಲ, ನೀನು ಇಟ್ಟು ಸಿಂಗರ ಬಂದು ನಾನು ಹಿಂಗ್ ಬಂದನ ಗೌಡ ಆಗಿ ನೀ ಹೆಂಗ್ ಕರ್ದಾಗ ಬರ್ಬೇಕ ನೀನ.
ನಿನ್ನೆಲ್ಲ ಮತ್ತ ಹೊಗ್ಲ ಮಗ್ಲ ಅದನ. ಹೌದನ?
ಹಾ, ಏನೋ ಒಂದ್ ಅಟ್ಟೆ 5 ನಿಮಿಷ ಆಕತ್ ಬಾ, ಅದೇನ್ ಭಾಳ ತಗೋದಿಲ್ಲ.
ಮತ್ತೆ ಎಲ್ಲಿ ಹೋಗೋದೀಗ?
5 ನಿಮಿಷ ಆದ್ರೆ ಹಿಂಗ್ ಮುಗಿಸ್ಕೊಂಡ್ ಹಿಂಗ್ ಬರೋಣ.
ನಡಿ. ಎಲ್ಲಿ ಹೋಗೋಣ? ಬೇನ್ ಗಿಡದ ಕಡೆನ ಇನ್ನು ಎಲ್ಲಿ ಕರ್ಕೊಂಡ್ ಹೋಕ್ಕಿಯ?
ಇಲ್ಲೇ ನನ್ನ ಮತ್ತೆ ಯಾಕೆ ಇದ್ರ ಗಿಡ
ಯಾದ?
ಇಲ್ಲೇ ನನ್ನ ಇದನ್ನ ಮಾಡ್ರಿ ಹೆಂಗಾಗಬೇಕು?
ತೆಂಗಿನ ಗಿಡ ಗಾಳಿಗೆ, ನಿನ್ನ ಗಾಳಿಗೆ ಇರ್ಬೇಕ್ ಬಿಡು. ಯಾರ ನೋಡಿ ಗಿಳಿದ್ರ ಮನ ಮರ್ಯಾದೆ ಎಟ್ಟು ಢಮ್.
ಗಾಳಿ ಮಾನ ಮರ್ಯಾದೆ ಎಲ್ಲ ಇಲ್ಲಿ ಯಾವ ಬರ್ಬೇಕು ತಗೋ. ಇಲ್ಲಿ ಗೌಡಂದ ಇದು ಎಲ್ಲ, ಗೌಡದಲ್ಲಿ ಯಾವ ಬರುದಿಲ್ಲ ಇಲ್ಲಿ ನಮ್ಗೆ.
ಹೌದ್. ಹೌದಾ? ಏನ್ ಇಲ್ಲೇ ಬೇಂಗಡ ಕಡೆ ನಂಗ ಸುಸ್ತು ಬಾಳ ಆಕೈತ್ ಬಿಡೋ ಮಾರಾಯ ನೀನೇನ.
ಬಾ, ಆ ಕಡೆ ನಡಿ, ಎಲ್ಲೇ ಬೇವಿನ ಗಿಡದ ಕಡೆ ಇಲ್ಲೇ ತಂಪು ತಂಪಿಗೆ. ಏ ಏನ್ 5 ನಿಮಿಷಕ್ಕೆ ಏನ್ ಸುಸ್ತಾಕತ್ತಂತ ಏನ್ ನೀನ?
ಹೌದಾ?
ಹಾ.
ಆತ್ ಬಾ ಹಂಗಂದ್ರ ಕೈ ತೊಂಬ. ತೆಗ್ನ್ಯಾಗ ಬಿದ್ದ ಬಿದ್ದಿದ್ದೇವ್ ನೋಡ್ ನಾವು.
ಇಲ್ಲೇ ನನ್ನ ಇಲ್ಲೇ ನಡಿ. ಹಾ ರೇ, ನಾನು ಅತ್ತ ಟೀಚರ್ ನೋಡ್ತಾನ ನಡಿ. ಗೌಡ್ ಮತ್ತು ಮರ್ಯಾದೆ ಭಾಳ ಇರ್ತದ ಗೌಡಂದು.
ಆತ್ ಬಾ. ನೀನ್ ಬಿಡ, ನಿನ್ ಗಿಡ ಇದೆ ತೆಂಗಿನ ನೀರ್ ಕಿತ್ಕೊಂಡ್ ಕರ್ಕೊಂಡ್ ಬಂದ್ಬಿಟ್ಟಿ ನೋಡಿ.
ಏ ನಿಂದ್ರ ಒಂದ್ ಸ್ವಲ್ಪ ಏನ್ ಏನ್ 5 ನಿಮಿಷಕ್ಕೆ ಏನ್ ನೀವು?
ಬರೇ ಬರೇ ಇದಾತ್ ಬಿಡು ನಿಂದ. ಎಲ್ಲಿ ಹೋಗಿ ಬರೇ ಬರೇ ಸುಣ್ಣದ ಬಟ್ಟಿ, ತೆಂಗಿನ ಗಿಡ, ಹೊಳ್ಳೆ ಗುಡಿಸ್ಲ, ಮತ್ತ್ ಹೊಳ್ಳಿ ಕಬ್ಬಿನ ಹೊಲ, ಜೋಳದ ಹೊಲ, ಇದನ್ನ ನಿನ್ ಬರೇ ಸುದ್ದಿ ನಿಂದ ಚಿ.
ಹೇ ನಿಂದ್ರ, ಹಂಗ್ಯಾಕ್ ಮಾಡ್ತಿ? ಚಿ ಅನ್ಬಾರ್ದಲ್ಲ. 5 ನಿಮಿಷ ಭಾಳ ಖುಷಿ ಆಗುದಿಲ್ಲ? 5 ನಿಮಿಷ ಸ್ವರ್ಗ ನನಗೆ ಕಾಣ್ಬೋದ.
ಆಗಾಕತ್ತ ತಗೋ ಖುಷಿ.
ನೀ ಸುಮ್ಮನೆ ಇರ್ತೀಯ ಏನಿಲ್ಲ. ಇವು ಒಂದ್ ಅಗಳಾಡಕತ್ತಾವದ.
ನಿನ್ನ ಕುಕ್ಕರ್ತಕ್ಕ ನಾನು ಒಳಗಾಡೋದಲ್ಲ, ನಾವು ಒಳಗಾಡಂತ ತಗೋ.
ಅಗಳಾಡಕತ್ತಾವು. ಸುಮ್ಮನೆ 5 ನಿಮಿಷ ಏನ್ ಭಾಳ ತಾವು. ಹಾ, ಯಾವ್ದು ನೋಡಿ ಬರಕತ್ತಪ್ಪ ಮರೆ. ಎಷ್ಟು ಭಾಳ ಆತ್ ನೋಡಿ ಸಲ. ಇಶ್. ಹಾ, ಸಾಕು ಸರಿ, ಸಾಕು ಸಾಕು. ಎಲ್ಲ ಸನ್ಮಂತ ಆತ್ ನೋಡಪ್ಪ.
ನೀನು ತೆರ್ದ್ ಗಿರ್ದ್ ಎಲ್ಲಾ ಬಗ್ಗಿ ಬರ್ಗೊಡ್ದ ರಾಮಾಯಣ ಕತಿ ಆಗಿ ಬಿಡ್ತು ಬಿಡು.
ಹಂಗೆಲ್ಲ ಏನ್ ಏನ್ ಅನ್ನಕ ನೋಡಿ ಇಲ್ಲಿ ಇದನ್ನ ಜಾಡ್ಸ್ಕೊಂಡ್ ಎಲ್ಲ ಮಡಿ ಗುಡಿ.
ಜಾಡಸ್ಕೊಂಡೇನ್ ಬಿಡು ಮಡಿ ಗಿಡಿ. ಬರೇ ಮಡಿ ಉಟ್ಕೊಂಡ್ ಬರೇ ಜ್ವಾಳದ ಹೊಲಕ್ಕ ಸುಣ್ಣದ ಬಟ್ಟಿಗೆ ಇದಕ್ಕ ಕರ್ಕೊಂಡ್ ಬರೋದ್ ನೀ ಹಗರ್ಕ ಬಾ.
ಏನ್ ಏನ್ 5 ನಿಮಿಷದಾಗ ಏನ್ ಆತ್ ಈಗ ಎಲ್ಲ? ಮತ್ತೆ ನೋಡಿ ಮಂದಿ ಬರ್ಕೊಡ್ದ ಎಲ್ಲ ಮುಗಿದ್ ಹೋತಿಲ್ಲ ಕೆಲಸ.
ಹೋಗು ಮುಂದ್ ಹಂಗ ಕರ್ಕೊಂಡ್ ಹೋಗಿ, ಬರೋ ಮುಂದ್ ಕೈ ಕೈ ಹಿಡ್ಕೊಂಡ್ ಬರ್ತೀವಿ. ಕೆಲ್ಸ ಆಗಿರ್ತತಲ್ ನೀನ್.
ಮತ್ತ್ ಕೆಲಸ ಆಯ್ತಂದ್ರ ನಿಮಿಷ
ಮತ್ ನೋಡಿ ಕೆಲ್ಸ ಆಗೈತಂತ ಒಬ್ಬಕಿನ ಬಿಟ್ಟು ಹೋಗ್ಬೇಡ. ಇಲ್ಲಿ ಬಾಳ ಹಾಳ್ ಬಿದ್ದಿದ್ ಮನಿ ಐತಿ.
ನೋಡು, ನೀ ಚಿಂತಿ ಮಾಡ್ಬೇಡ. ರಾತ್ರಿ ಹಾ ನಾ ಗೌಡ ಹೈ ಇಲ್ಲಿ.
ಹೈ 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 ಅನ್ಕೊಂತ.
ಗೌಡ 24 ತಾಸು ಅಂತೇವಲ್ಲ, ಅದ್ರಾಗ 12 ತಾಸು ಅಷ್ಟೇ ಇಲ್ಲ ಗೌಡ. ರಾತ್ರಿ ಫಿಕ್ಸ್ ಇಲ್ಲೇ ನನ್ನ ಇದೇ ಮನಿಗೆ ಇರ್ತಾನ.
ಆತು.
ಇಲ್ಲೇ ಐತಿ, ಇಲ್ಲಿಂತ್ರ ಹಿಂಗ ಬಂದ್ಬಿಡ್ತಾನ.
ನನ್ನ ಗಂಡ ಫೋನ್ ಹಚ್ಚಾತಾನೋ ಏನ್ ಬರ್ತಾನ ಏನ್ ಮಾಡ್ತಾನೋ, ಬಂದ್ ಗಿಂದ್ರ ಫೋನ್ ಮಾಡ್ತಾನ ನೋಡ್.
ಹಾ ಆತು, ಹಂಗಾರ ನಾಳೆಗ್ ಬರ್ತೀನ.
ಬಾಂಡೆ ಸಾಮಾನ್ ಹೇರಾಕ ಯಾವಾಗ ರೊಕ್ಕ ಕೊಡ್ತೀನಿ ನೋಡ್, ಅವಾಗ ಬರ್ತೇನೆ. ಮತ್ ಬಿಟ್ಟು ಬರೋಣ ಹೋಗಿ ಅಲ್ಲಿ ಮಠ ನನ್ನ.
ಹಾ ಆತು, ಹಂಗ ಮಾಡೋಣ ಹಂಗಾರ. ನಡಿ ನಡಿ ನಡಿ, ಕಳ್ಸೇ ಬರ್ತಾನ ಬಾ ನೀನು.